ಆದರೆ ಅದೊಂಥರ ಪರಿಹಾರ. ಇದು ನಮಗೆ ಜೀವ ಭಯ, ಜೀವದ ಭಯದಿಂದ ನಾವು ಎಲ್ಲೂ ತಿರುಗಾಡೋಕ್ಕಾಗಲ್ಲ, ಕೆಲಸಕ್ಕೂ ಬರೋಲ್ಲ ಜನ. ಅದರಿಂದ ಅಷ್ಟು ನಮಗೆ ಬೇಜಾರು. ಇದು ನಾವು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ಇದು ಮಾಡಬೇಕು ಅಂತ ನಿಮ್ಮಲ್ಲೇ ಇದಕ್ಕೆ ಏನಾದರೂ ನೀವೇ ಬಂದು, ನೀವು ಸ್ವಂತ ಬಂದು ನೋಡಿದರೆ ಗೊತ್ತಾಗುತ್ತೆ. ನಾವು ಇದನ್ನು ನಿಜವಾಗಿ ನಾವು ಇಲ್ಲಿ ನೋಡ್ತಾ ಇದ್ದೀರ, ನೀವು ಬಂದು ನೋಡಿದ್ರೆ ಗೊತ್ತಾಗುತ್ತೆ. ನಾವು ರಾತ್ರಿ ಯಾರು ತಿರುಗಾಡೋಕ್ಕಾಗಲ್ಲ, ಇಲ್ಲಿ ಹಗಲೊತ್ತು ತಿರುಗಾಡೋಕ್ಕಾಗಲ್ಲ, ಕೆಲಸಕ್ಕೂ ಬರಲ್ಲ ಅಷ್ಟೇ. ಇದರಿಂದ ನೀವು ಒಂದು ಏನಾದರೂ ನಿಮಗೆ ಏನಾದರೂ ಪರಿಹಾರ ಅಂತ ನಾವು ಹೇಳೋದಿಲ್ಲ, ಅದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು ನೀವು.
ಈ ಭಾಗದಲ್ಲಿ ಸುಮಾರು 8-10 ದಿವಸದಿಂದ ಕಾಡಾನೆಗಳು ಬೀಡುಬಿಟ್ಟಿದ್ದು ಬಿಳಿಗಿರಿ ಎಸ್ಟೇಟು ಮತ್ತು ಬಿಳುಗುಳಿ ಕ್ರಿಶ್ಚಿಯನ್ ಕಾಲೋನಿ ಮತ್ತು ಗಣೇಶ್ ಬಾರೆ ಈ ಸುತ್ತಮುತ್ತ 8-10 ದಿವಸದಿಂದ ಇಲ್ಲೇ ಓಡಾಟ ಮಾಡ್ಕೊಂಡಿದ್ದು ನಮಗೆ ಈಗ ಕೃಷಿಕರುಗಳಿಗೆ ಭಾಳ ತೊಂದರೆ ಆಗೋಂಥ ಸಂಭವ ಇದೆ. ನಾವೀಗ ತೋಟದಲ್ಲಿ ಕೆಲಸ ಕಾರ್ಯಗಳು ಮತ್ತು ಈಗ ಮುಂಗಾರು ಶುರುವಾಗಿರೋದ್ರಿಂದ ಬಿತ್ತನೆ ಕಾರ್ಯಗಳಿಗೂ ಭಾರಿ ತೊಂದರೆ ಆಗ್ತಾಯಿದೆ. ಮತ್ತು ಬಿತ್ತನೆ ಮಾಡಿರೋ ಅಂಥ ಗದ್ದೆ ಹೊಲ ಎಲ್ಲದನ್ನೂ ತುಳಿದು ತೀರಾ ನಷ್ಟನೂ ಮಾಡಿರ್ತವೆ. ಹಾಗಾಗಿ ಸರ್ಕಾರ, ಅರಣ್ಯ ಇಲಾಖೆಗಳು ಇತ್ತ ಗಮನ ಹರಿಸಿ ಆನೆಗಳನ್ನು ಸ್ಥಳಾಂತರ ಮಾಡೋದಾಗಲಿ, ಇಲ್ಲಾಂದರೆ ಇಲ್ಲಿ ರೈತರುಗಳಿಗೆ ರಕ್ಷಣೆ ಕೊಟ್ಟು ತೋಟ ಗದ್ದೆಗಳಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡೋದಾಗಲಿ ಮಾಡಿಕೊಡ್ಬೇಕು ಅಂತೇಳಿ ಈ ಮುಖಾಂತರ ಮನವಿ ಮಾಡ್ಕೊತೀನಿ.
ಕೊಳ್ಳಿ ಕ್ರಿಶ್ಚಿಯನ್ ಕಾಲೋನಿ ನಮ್ಮದು. ನಾವು ಭಾಳ ಈಗ ಒಂದು 2-3 ವರ್ಷದಿಂದ ಆನೆಗಳ ಒಂದು ಕಾಡಾನೆಗಳ ಒಂದು ಕಾಟದಿಂದ ಬೇಸತ್ತು ಹೋಗಿದ್ದೀವಿ. ಈಗ ಕಳೆದ ಬಾರಿ ನಮ್ಮ ಗದ್ದೆಗೆ, ಬೆಳೆ ಗದ್ದೆಗೆ ಬಂದು ಮೊದಲು ಒಂದು ಒಂಟಿ ಆನೆ ಬಂದು ಸುಮಾರು ಹಾಳು ಮಾಡಿತ್ತು. ನಂತರ ಅದನ್ನು ನಾನು ಸಂಬಂಧಪಟ್ಟ ಗಮನಕ್ಕೆ ಮಾಧ್ಯಮ ಮುಖಾಂತರ ಕೂಡ ನಾನು ತಂದಿದ್ದೆ. ಆಮೇಲೆ ಪುನಃ ಒಂದು 2-3 ಆನೆಗಳು 2-3 ಸಾರಿ ಬಂದು ತುಂಬ ಬೆಳೆ ಹಾನಿ ಮಾಡಿದ್ದು. ಅದಕ್ಕೆ ನಾನು ಇದಕ್ಕೆ ಅರಣ್ಯ ಇಲಾಖೆಗೆ ನಾನು ಅರ್ಜಿಯನ್ನು ಸಲ್ಲಿಸಿದ್ರು ಕೂಡ ಅವರು ಕೊಟ್ಟಿದ್ದು ಕಾಸು ಅದು ಯಾವುದಕ್ಕೂ ಪ್ರಯೋಜನ ಇಲ್ಲ. ಅವರು ಬರ್ತಾರೆ, ಸರಿಯಾದ ಕಡೆ ಮಾಡಲ್ಲ, ಎಲ್ಲ ಒಂದು ಕಡೆ ನಿಂತ್ಬಿಟ್ಟು ಒಂದು ಕಡೆ ಫೋಟೋ ಹೊಡ್ಕೊಂಡು ಹೋಗ್ತಾರೆ. ಅದಾಗಲ್ಲ. ಈಗ ನೋಡಿ, ಈಗ ನಿನ್ನೆ ಮೊನ್ನೆಯಿಂದ ಸತತವಾಗಿ ಈ ಕಳೆದ ದಿನಗಳಿಂದ 3-4 ದಿನದಿಂದ ಸತತವಾಗಿ ಬರ್ತಾ ಇದ್ದಾವೆ ಕ್ರಿಶ್ಚಿಯನ್ ಕಾಲೋನಿಗೆ. ಈಗ ನಮ್ಮ ಅಣ್ಣವ್ರ ಗದ್ದೆ ಎಲ್ಲ ತುಳಿದಿದ್ದಾವೆ, ಹಾಗೂ ನಮ್ಮ ಅಲ್ಲಿ ಶುಂಠಿ ಹಾಕಿರೋ ಶುಂಠಿ ಗದ್ದೆಗಳೆಲ್ಲ, ಆ ಶುಂಠಿ ಹೊಲಗಳೆಲ್ಲ ತುಳಿದಿದ್ದಾವೆ. ಇದಕ್ಕೆ ಯಾರು ಪರಿಹಾರ ಕೊಡಬೇಕು? ಇದಕ್ಕೆ ನಾವು ಹೇಳಿ ಹೇಳಿ ಸಾಕಾಯಿತು. ಇನ್ನು ನಮಗೆ ಉಳಿದಿರೋದು ಒಂದೇ ಮಾರ್ಗ, ಈ ಹೋರಾಟದ ಹಾದಿ ಅಷ್ಟೇ. ನಾವೆಲ್ಲ ಸೇರಿ ನೀವು ಆನೆ ಸ್ಥಳಾಂತರ ಮಾಡಬೇಕು. ಈ ಅರಣ್ಯ ಇಲಾಖೆ ಏನು ಕೈ ಕಟ್ಕೊಂಡು ಕೂತಿದ್ದಾರೋ ಏನು ಅಂತ ಅರ್ಥ ಆಗೋದಿಲ್ಲ. ಆದ್ದರಿಂದ ದಯಮಾಡಿ ಇದನ್ನು ನೀವು ಒಂದು ಈ ಮುತುವರ್ಜಿ ವಹಿಸ್ಕೊಂಡು ಈ ರೈತರ ಒಂದು ಕಳಕಳಿಯನ್ನು ಹಾಗೂ ರೈತರ ಒಂದು ನೋವನ್ನು ನೀವು ಅರ್ಥ ಮಾಡ್ಕೋಬೇಕು ಅಂತ ನಾನು ಈ ಮೂಲಕ ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ನಾನು ಮಾಜಿ ಸೈನಿಕ, ಬಿಳಗವಳ್ಳಿ ಕ್ರಿಶ್ಚಿಯನ್ ಕಾಲೋನಿ ಸೈನಿಕ ಗ್ರಾಮ ಇಲ್ಲಿಂದ ಮಾತಾಡೋದು. ನಾನು ಇಲ್ಲಿ ಒಬ್ಬ ರೈತನಾಗಿ ಕೆಲಸ ಮಾಡ್ತಾ ಇರೋದು. ಈಗ ರೈತನಾಗಿ ಕೆಲಸ ಮಾಡುವಾಗ ನಮಗೆ ಈ ಆನೆಗಳಿಂದ ಆನೆ ಬಂದು ನಮ್ಮ ಬೆಳೆಯೆಲ್ಲ ಸುಮಾರು ಫಸಲು ಅಂದರೆ ಗದ್ದೆ ಹಾಕಿ ನಾವು ಇದು ಮಾಡಿದ್ದೀವಿ. ಈ ಗದ್ದೆಯಲ್ಲೆಲ್ಲ ದಿನ ಒಂದು 4 ದಿನದಿಂದ ಬರ್ತಾ ಇದ್ದಾವೆ ಅವು. ಮರಿ ಆನೆ 4, 2 ದೊಡ್ಡವು 2, ಚಿಕ್ಕವು 2. ಇವು ಬಂದು ನಮ್ಮ ಇದನ್ನು ದಿನ ರಾತ್ರಿ ಎಲ್ಲ ಕಾಯ್ತಾ ಇದ್ದೀವಿ ನಾವು. CC camera ಹಾಕಿದ್ದೀವಿ, ಎಲ್ಲ ಹಾಕ್ಕೊಂಡು ನಾವು ಕಾಯ್ತಾ ಇದ್ದೀವಿ. ಫಾರೆಸ್ಟ್ನವ್ರು ಕರೆದಾಗ ಬರ್ತಾರೆ, ಬರೋದಿಲ್ಲ ಅಂತೇನಿಲ್ಲ. ಅವ್ರು ಬಂದು ಅವ್ರದ್ದು ಇದೇನು ಮಾಡಿದರು, ಅವ್ರ ಕೆಲಸ ಇದು ಮಾಡಿದ್ರು, ಅವ್ರು ಹೇಳ್ತಾರೆ ನಿಮ್ಮದು ಲಾಸ್ ಆಗಿದ್ದರೆ ನಾವು ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ. ಈ ಪರಿಹಾರ ಇದು ನಮ್ಮದೇನು ಪರಿಹಾರ ಅಲ್ಲ, ಇದು ಪರಿಹಾರನೂ ಅಲ್ಲ. ನಮಗೇನು ಇದ್ರದ್ದು ಪರಿಹಾರ ಕೊಟ್ಟರೆ ಎಷ್ಟು ಕೊಡ್ತೀವಿ, ಎಷ್ಟು ಕೊಡ್ಬೋದು? ಪರಿಹಾರ ಸ್ವಲ್ಪ ಕೊಟ್ಕೊಂಡು ಅದು ಪರಿಹಾರ ಅನಿಸೋದಿಲ್ಲ. ಆನೆಗಳನ್ನು ನೀವು ಇಲ್ಲಿಂದ ನೀವು ಅದನ್ನು ಈ ಕಡೆಯಿಂದ ಓಡಿಸ್ಬೇಕು, ಇಲ್ಲಾಂದರೆ ಎಲ್ಲರೂ ಶಿಫ್ಟ್ ಮಾಡಬೇಕು. ಮಾಡಿದ್ರೇ ಎಲ್ಲಾದರೂ ಮಾಡ್ಬೇಕು. ನಾವು ಈಗ DC madam ಹೇಳ್ತಾರೆ ನೀವು 6 ಗಂಟೆಗೆ ಕೆಲಸ ಕೊಡಬೇಡಿ, ಓಕೆ, ಕೊಡಬಾರ್ದು, 8 ಗಂಟೆಗೆ ಹೋಗ್ತೀವಿ. 8 ಗಂಟೆಗೆ ಹೋದ್ರೂ ಜನ ಯಾರೂ ಕೆಲಸಕ್ಕೆ ಬರೋದಿಲ್ಲ. ಒಂದು ರಾತ್ರಿ ನಾವು ಎಲ್ಲಿ ತಿರ್ಗಾಡೋಂಗಿಲ್ಲ. ಇವತ್ತು ರಾತ್ರಿ ನಿನ್ನೆ ಸಂಜೆನೂ ನಮ್ಮ ಊರೊಳಗೆಲ್ಲ ನುಗ್ಗಿದಾವೆ ಆನೆ. ಈ ಥರ ನುಗ್ಗೋದ್ರಿಂದ ನೀವು ರಾತ್ರಿ ಬಂದ್ರೂ ಎಲ್ಲಿ ಹೋಗಂಗಿಲ್ಲ, ಏನಿಲ್ಲ, ಹೊರಗಡೆ ಬರೋಂಗಿಲ್ಲ ಅಂತ ಹೇಳಿದ್ರೆ ನಾವು ಹೆಂಗೆ ಬದುಕಬೇಕು? ನಾವು ಬದುಕೇನು ಪ್ರಯೋಜನ? ಕಾಡಾನೆಗಳು ಕಾಡಲ್ಲಿ ಇರಬೇಕು, ಕಾಡಲ್ಲಲ್ಲಿ ಶಿಫ್ಟ್ ಮಾಡಬೇಕು. ನಾವು ಇದು ಒಂದೇ ಊರಲ್ಲಿ ಒಂದು ವಾರದಿಂದ ಇದ್ದರೆ ನಾವು ಏನು ಮಾಡೋದು? ನಾವು ಎಲ್ಲಿ ಜನಗಳಂತ ತಿರ್ಗಾಡೋಂಗಿಲ್ಲ, ರೋಡಲ್ಲಿ ತಿರ್ಗಾಡೋಂಗಿಲ್ಲ, ಗದ್ದೆಗೆ ಬರೋಂಗಿಲ್ಲ, ಎಲ್ಲ ಒಳಗೇನೆ ಇರಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳ್ತಾರೆ ಎಲ್ಲೂ ತಿರ್ಗಾಡಬೇಡಿ, ನೋಡ್ಕೊಂಡು ತಿರ್ಗಾಡಿ ಅಂತ ಹೇಳಿದರೆ ಅದೇ ಒಂದು ಇದಲ್ಲಲ್ಲ. ಅನೌನ್ಸ್ಮೆಂಟು ಮಾಡೋದು ಓಕೆ, ಅವ್ರದ್ದು ಡ್ಯೂಟಿ ಅವ್ರು ಮಾಡ್ತಾರೆ. ETFನವ್ರು ಕರೆದ್ರೆ ಬರ್ತಾರೆ. ಅದರಿಂದ ಏನು ಅವ್ರು ಓಡಿಸೋದೇನಿಲ್ಲ, ಇಂಟಿಮೇಷನ್ ಅಷ್ಟೇ ಬಿಟ್ಟು ಬಾಕಿ ಏನಿಲ್ಲ. ನಾವು ಏನು ಇದು ಬೆಳೆ ಮಾಡಿ ನಾವು ಬದುಕೋದು ಹೇಗೆ? ಈಗ ಈ ಥರ ಮಾಡೋದ್ರಿಂದ ನಾನು ಒಬ್ಬನೇ ಈ ನಮ್ಮ ಬಿಳಗಳ್ಳಿ ಊರು ಇದರಲ್ಲಿ ನಾವು ಒಬ್ಬನೇ ಇದು ಹಾಕಿರೋದು, ಗದ್ದೆ ಬಿತ್ತಿರೋದು. ಆದರೆ ಗದ್ದೆ ಬಿತ್ತರೆ ಆನೆಗಳು ದಿನ ಬರ್ತಾರೆ ನಾವು ಒಂದು ವಾರದಿಂದ. ಇದೆಲ್ಲ ನಮಗೆಲ್ಲ ಇದೆಲ್ಲ ತುಣಿದು ಎಲ್ಲ ಇದು ಮಾಡಿದಾವೆಲ್ಲ, ಒಳ್ಳೆ ಗದ್ದೆ ಬಂದಿರೋದನ್ನು ತುಣಿದೆಲ್ಲ ಇದನ್ನು ನಮಗೆ ಸುಮಾರು ನುಕ್ಸಾನೆಲ್ಲ ಆಗಿದೆ. ಇದರಿಂದ ನಾವು ಇದಕ್ಕೇನಾದರೂ ನೀವು ಪರಿಹಾರ ಕಂಡುಹಿಡಿಬೇಕು. ಎಲ್ಲರೂ ಓಡಿಸ್ಬೇಕು, ಎಲ್ಲಾದರೂ ಇದ್ದರೆ ಶಿಫ್ಟ್ ಮಾಡಬೇಕು. ಇಲ್ಲಿಂದಲೇ ಶಿಫ್ಟ್ ಮಾಡಿ
ಎಷ್ಟು ಎಕರೆಗೆ ಹಾಕಿದ್ರಿ? ಎಷ್ಟು ಎಕರೆಗೆ ಹಾಕಿದ್ರಿ?
ನಾವು 3-4 ಎಕರೆಗೆ ಹಾಕಿದ್ದೀವಿ.
ಯಾವ ಬೆಳೆ ಹಾನಿ ಮಾಡಿದೆ?
ಇದು ನಮ್ಮದು ಅಲ್ಲಿ ಮನೆ ಹತ್ರ ತೆಂಗಿಂದ ಒಂದು 2 ಸಸಿ ಇದು ಮಾಡಿದ್ದು. ಆಮೇಲೆ ಗದ್ದೆಯಲ್ಲಿ ನಮ್ಮ 4 ಎಕರೆಯಲ್ಲಿ ಎಲ್ಲ ಗದ್ದೆಲೂ ಬಂದಿದ್ದಾವೆ. ಅದು ನಾವು ಇದು ಮಾಡೋಂಗೇ ಇಲ್ಲ. ಈಗ ಯಾರು ಕೆಲಸಕ್ಕೂ ಬರೋದಿಲ್ಲ, ಇವಾಗ ಇದನ್ನು ಮಾಡೋಕ್ಕಾಗೋದಿಲ್ಲ. ಇದಕ್ಕೇನಾದರೂ ನೀವು ಪರಿಹಾರ ಕಂಡುಹಿಡಿಬೇಕು. ನೀವು ಬರೀ ನಾವು ಇಂಟಿಮೇಷನ್ನು ಮತ್ತೆ ಕೊಡ್ತಾ ಇದು ಮಾಡೋದ್ರಿಂದ ಏನಿಲ್ಲ. ಇದನ್ನು ಇಂಟಿಮೇಷನ್ ಕೊಡ್ತಾ ಇದ್ರಿಂದ ನಮಗೆ ಇದು ಮಾತ್ರ ಅಷ್ಟೇ, ಜಾಗೃತಿ ಮಾತ್ರ ಮಾಡ್ತೀರಾ. ನಮಗೆ ಜಾಗೃತಿ ಮುಖ್ಯತಲ್ಲ, ನೀವು ಜಾಗೃತಿ ಆಗಬೇಕು, ನೀವು ಇದನ್ನು ಓಡಿಸ್ಬೇಕು ಅಂತ ನಮ್ಮದು ಇದು ಮನವಿ ನಮ್ಮದು. ನಾವು ಇದು ಮಾಡ್ಕೊಂಡು ನಾವೇನೋ ಒಬ್ಬನೇ ಮಾಡಿ ಇಟ್ಕೊಂಡು ನಾವು CC camera ಹಾಕ್ಕೊಂಡು ಇದು ಮಾಡ್ತೀವಿ. ಮನೆ ಹತ್ರ ಬಂದರೆ ಏನು ಮಾಡಬೇಕು, ಏನು ಮಾಡೋಕ್ಕಾಗೋದಿಲ್ಲ. ಇದಕ್ಕೇನಾದರೂ ನೀವು ಪರಿಹಾರ.
ನಮಸ್ಕಾರ. ಆಲೂರು ತಾಲೂಕು ಬಿಳುವಳ್ಳಿ ಗ್ರಾಮದಲ್ಲಿ ನಾವು ಈ ದಿನದಲ್ಲಿದ್ದೀವಿ. ಆನೆ ಮತ್ತು ಮನುಷ್ಯನ ಸಂಘರ್ಷದ ವಿಷಯವಾಗಿ ಈ ದಿನದಲ್ಲಿ ಜಾನ್ ಸಿರಿಲ್ ಕ್ರಾಸ್ತಾ ಎಂಬುವರ ಜಮೀನಿನಲ್ಲಿ ಸುಮಾರು 4ರಿಂದ 5 ಎಕರೆ ಭತ್ತ ಬಿತ್ತನೆಯನ್ನು ಮಾಡಿದ್ದಾರೆ. ಒಳೆ ಸಾಲು ಭತ್ತವನ್ನು ಬಿತ್ತನೆ ಮಾಡಿದ್ದಾರೆ. ಸುಮಾರು 4-5 ದಿನಗಳಿಂದಲೂ ಕೂಡ ಭುವನೇಶ್ವರಿ ಗುಂಪು ಎಂಬ 4 ಆನೆಗಳು, 2 ಮರಿ ಆನೆ ಹಾಗೂ 2 ದೊಡ್ಡ ಆನೆಗಳ ಗುಂಪು ಇಲ್ಲಿ ಬಿಡಾಯಿಸಿದೆ. ಮನುಷ್ಯ ಮತ್ತು ಮಾನವನ ಸಂಘರ್ಷ ಇದೇನು ಹೊಸದೇನಲ್ಲ. ಮಲೆನಾಡು ಭಾಗಗಳಲ್ಲಿ ಹಲವು ರೀತಿಯಾದಂಥ ರೈತರಿಗೂ ಹಾಗೂ ಆನೆಗಳಿಗೂ ಭಾಳ ಒಂದು ಸಂಘರ್ಷ ಉಂಟಾಗ್ತಾ ಇದೆ. ಹಾಗಾಗಿ ಇಲ್ಲಿ ಒಂದು ಆನೆಯನ್ನು ನೋಡೋದಾದರೆ ಈ ರೈತರಿಗೆ, ಈ ಭಾಗದ ಅನೇಕ ರೈತರುಗಳಿಗೆ ತುಂಬ ಸಂಕಷ್ಟ ಎದುರಾಗಿದೆ. ಯಾಕೆಂದರೆ ಪ್ರತಿದಿನ ಆನೆಗಳ ಗುಂಪು ಈ ರೀತಿ ಒಂದು ಬೆಳೆಗಳನ್ನು ಹಾನಿ ಮಾಡೋದ್ರಿಂದ ರೈತರಿಗೂ ಕೂಡ ತುಂಬ ಸಂಕಷ್ಟ ಎದುರಾಗ್ತಾ ಇದೆ. ಕೂಲಿ ಕಾರ್ಮಿಕರು ಕೂಡ ಬೆಳಗ್ಗೆ ಮತ್ತು ಸಂಜೆ ಓಡಾಡಲಿಕ್ಕೂ ಕೂಡ ಭಾಳ ಭಯ ಭೀತಿಯಿಂದ ಓಡಾಡುವಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ದಯವಿಟ್ಟು ಅರಣ್ಯ ಮುಖ್ಯ ಅಧಿಕಾರಿಗಳು ಬಂದು ಈ ಸ್ಥಳವನ್ನು ಪರಿಶೀಲನೆ ಮಾಡಿ ಈ ರೈತರಿಗೆ ಸೂಕ್ತ ಪರಿಹಾರ ಕೊಡೋದು ಮಾತ್ರವಲ್ಲದೆ ಆನೆಗಳನ್ನು ಸ್ಥಳಾಂತರ ಮಾಡಬೇಕೆಂಬುದಾಗಿ ಈ ಮುಖಾಂತರ ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು ಇಲ್ಲಿ ಯಾವುದಾದ್ರೂ ಪ್ರಾಣ ಹಾನಿ ಆಗುವುದಕ್ಕಿಂತ ಮುಂಚೆ ಅರಣ್ಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ದಯವಿಟ್ಟು ಈ ಒಂದು ಆನೆಗಳನ್ನು ಸ್ಥಳಾಂತರ ಮಾಡಬೇಕು ಮತ್ತು ಈ ಒಂದು ರೈತರ ಬದುಕಿಗೆ ಒಂದು ಪರಿಹಾರವನ್ನ ಘೋಷಣೆ ಮಾಡಬೇಕು ಎಂಬುದಾಗಿ ತಮ್ಮಲ್ಲಿ ಕಳಕಳಿ ಮನವಿ. ನಮಸ್ಕಾರ.